ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ನಮ್ಮ ಈ ಒಂದು ಕರ್ನಾಟಕ ಸರ್ಕಾರ ಏನು ನಮ್ಮ ಇಡೀ ಒಂದು ಕರ್ನಾಟಕ ರಾಜ್ಯದಲ್ಲಿಯೇ ಈ ಖಾತಾವನ್ನು ಬಿಡುಗಡೆ ಮಾಡಿದ್ದಾರೆ, ಹೌದಾ? ಇದು ಆದ ನಂತರ ಬಿ ಖಾತಾದಿಂದ ಎ ಖಾತೆಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ಒಂದು ಈ ಖಾತಾ ಇರುವಂತಹ ಸೌಲಭ್ಯಗಳಿಗೆ ಮಾತ್ರ ಬಿ ಖಾತೆ ಸಿಗಲಿದೆ. ಯಾಕಂದ್ರೆ ಇದರಿಂದ ಯಾವುದೇ ಆಸ್ತಿ ಖರೀದಿದಾರರಿಗೆ ಏನೋ ಒಂದು ರೀತಿ ಹಿನ್ನಡೆ ಆಗ್ತಾ ಇದೆ, ಹೌದಾ? ಇಲ್ಲಿ ಒಂದು ವರ್ಷಕ್ಕಿಂತ ಮುಂಚೆ ಈ ಖಾತೆಯ ಒಂದು ಸೌಲಭ್ಯವನ್ನು ನೀಡಲಾಗ್ತಿತ್ತು. ಆದರೆ ಇಲ್ಲಿ ಈಗಿನ ಮಟ್ಟಿಗೆ ಹೇಳ್ಬೇಕಂದ್ರೆ ಏನೋ ಒಂದು ರೀತಿ ತಾಂತ್ರಿಕ ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಹಾಗಾಗಿ ಅದಷ್ಟೇ ಅಲ್ಲದೆ ಈ ಒಂದು ಈ ಖಾತಾ ಇರಲಾರ್ದೇನೆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗಿರಬಹುದು, ಹಾಗೇನೆ ಕೆಲವೊಂದಿಷ್ಟು ಅವ್ಯವಹಾರಗಳು ನಡೀತಿರುವಂತಹ ಈ ಒಂದು ಹಿನ್ನೆಲೆಯಲ್ಲಿ ಹಾಗಾಗಿ ನಮ್ಮ ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರವು ಮಹತ್ವವಾಗಿರುವಂತಹ ಒಂದು ಸೂಚನೆಯ ಕ್ರಮವನ್ನು ಕೂಡ ಕೈಗೊಂಡಿದೆ. ಯಾಕಂದ್ರೆ ಬೆಂಗಳೂರಿನ ಅಪಾರ್ಟ್ಮೆಂಟ್ ಮಾಲೀಕರು ಎ ಖಾತೆಯನ್ನ ಪಡೆಯುವಂತ ಒಂದು ಸಂದರ್ಭದಲ್ಲಿ ಇದ್ರು. ಇಲ್ಲಾಂದ್ರೆ ಎ ಖಾತಾ ಪಡ್ಕೊಳ್ಬೇಕಾದ್ರೆ ಮೊದಲಿಗೆ ನೀವು ಈ ಖಾತಾವನ್ನ ಕಡ್ಡಾಯವಾಗಿ ಪಡ್ಕೊಂಡಿರಲೇಬೇಕು. ಯಾಕಂದ್ರೆ ಇದು ನಾನು ಹೇಳಲ್ಲ, ಇದು ಮಾತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ತಿಳಿಸಿದೆ. ಆದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಮಾತು ಹೇಳ್ತೇನೆ, ನಮ್ಮ ಈ ಒಂದು ಕರ್ನಾಟಕ ಸರ್ಕಾರ ಏನಿದೆಯಲ್ಲ, ಅಧಿಕೃತವಾಗಿರುವಂತಹ ಅಪಾರ್ಟ್ಮೆಂಟ್ ಸಂಕೀರ್ಣಗಳಲ್ಲಿನ ಯಾವುದೇ ಪ್ಲಾಟ್ಗಳು ಬಿ ಖಾತಾವನ್ನು ಹೊಂದಿದ್ರೂ ಕೂಡ ಈ ಖಾತಾ ವ್ಯವಸ್ಥೆಗೆ ಸೇರಿದ ನಂತರ ಎ ಖಾತಾ ಪರಿವರ್ತನೆಗೆ ಅರ್ಹವಾಗಲಿದ್ದಾರೆ ಎಂದು ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಕಳೆದ ಒಂದು ವರ್ಷದಿಂದ ಜಾರಿಯಾಗಿದೆ ನಿಮ್ಗೆ ಹೇಳ್ಬೇಕಂದ್ರೆ. ಆದ್ರೂ ಕೂಡ ನಮ್ಮ ಇಡೀ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಇನ್ನೂವರೆಗೂ ಎಲ್ಲ ಆಸ್ತಿಗಳಿಗೆ ಈ ಖಾತಾ ಕಡ್ಡಾಯವಾಗಿ ಮಾಡಲಾಗಿದೆ. ಆದರೆ ಈ ಒಂದು ಪ್ರಾಪರ್ಟಿ ಖರೀದಿ ಮತ್ತು ಮಾರಾಟಗಳಲ್ಲಿ ಯಾವುದೇ ಒಂದು ಮೋಸ ಆಗಬಾರದು ಎನ್ನುವಂತ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ರೂಪಿಸಲಾಗಿದೆ. ಆದರೆ ಅಧಿಕಾರಿಗಳು ಮತ್ತು ಕೆಲವೊಂದಿಷ್ಟು ಆಸ್ತಿದಾರರು ಏನೋ ಒಂದು ರೀತಿ ಶಾಮೀಲರಾಗಿ ಪ್ರಾಪರ್ಟಿ ರಿಜಿಸ್ಟ್ರೇಷನ್ಗಳಲ್ಲಿ ಕೆಲವೊಂದಿಷ್ಟು ಮೋಸಗಳನ್ನ ಮಾಡ್ತಿರುವಂತಹ ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಇರುವಂತಹ ಕೆಲವೊಂದಿಷ್ಟು ನಿಯಮಗಳನ್ನ ಇನ್ನಷ್ಟು ಬಿಗಿ ಭದ್ರತೆ ಪಡಿಸಲಾಗಿದೆ. ಯಾಕಂದ್ರೆ ಈ ಒಂದು ಬಿ ಖಾತಾವನ್ನ ಪಡ್ಕೊಳ್ಬೇಕಾದ್ರೆ ಈ ಒಂದು ಈ ಖಾತಾ ಕಡ್ಡಾಯ ಎನ್ನುವುದು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಿಂದ ಈ ಒಂದು ಮಾಹಿತಿಯನ್ನ ಜಾರಿ ಮಾಡಿದ್ದಾರೆ. ಆದರೆ ಎಲ್ಲ ಅಪಾರ್ಟ್ಮೆಂಟ್ ಮಾಲೀಕರಿಗೆ ಈ ಒಂದು ಪ್ರಕ್ರಿಯೆ ಎರಡು ಹಂತದಲ್ಲಿ ಬರಲಿದೆ. ಯಾಕಂದ್ರೆ ಮೊದಲನೇದಾಗಿ ಹೇಳ್ಬೇಕಂದ್ರೆ ಪ್ರತಿಯೊಬ್ಬ ಪ್ಲಾಟ್ ಮಾಲೀಕರು ಆನ್ಲೈನ್ ಪೋರ್ಟಲ್ ಮುಖಾಂತರ ಆ ಒಂದು ಮಾಲೀಕತ್ವದ ದಾಖಲೆಗಳು ಮತ್ತು ತೆರಿಗೆ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಆನಂತರ ಈ ಖಾತಾವನ್ನು ಪಡ್ಕೊಳ್ಬೇಕು. ಈ ಒಂದು ಈ ಖಾತಾವನ್ನು ನೀಡಿದ ತಕ್ಷಣ ನೀವು ಈ ಒಂದು ಎ ಖಾತಾಗೆ ಅರ್ಜಿಯನ್ನು ಸಲ್ಲಿಸಬಹುದು. ಯಾಕಂದ್ರೆ ಒಂದೇ ಒಂದು ಅಪಾರ್ಟ್ಮೆಂಟ್ ಸಂಕೀರ್ಣದ ಒಳಗಡೆ ವೈಯಕ್ತಿಕವಾದಂಥ ಅರ್ಜಿಗಳು ಎಂದು ಈ ಒಂದು ಕರ್ನಾಟಕ ಸರ್ಕಾರದಲ್ಲಿ ಅಧಿಕಾರಿಗಳು ತಿಳಿಸಿದ್ದಾರೆ. ಯಾಕಂದ್ರೆ ಖಾತಾ ಪರಿವರ್ತನೆಯ ಒಂದು ಆಶೆ ಇದ್ದಂಥವರಿಗೆ ಇದು ಬಹಳ ತುಂಬಾ ನಿರಾಶೆಯಾಗಿದೆ. ಇನ್ನು ಬಿ ಖಾತಾದಿಂದ ಎ ಖಾತಾಗೆ ಪರಿವರ್ತನೆ ಮಾಡ್ಕೋಬೇಕು ಇಂಥ ಈ ಒಂದು ಕನಸನ್ನ ಏನ್ ಕಾಣ್ತಾ ಇದ್ರಲ್ಲ ನೀವು, ಲಕ್ಷಾಂತರ ಜನರಿಗೆ ಪ್ರಾರಂಭಿಕ ಹಂತದಲ್ಲಿ ಇಂತಹ ಈ ಒಂದು ಹಿನ್ನಡೆಯಾಗ್ತಾ ಇದೆ. ಮೊದಲನೇದಾಗಿ ಬಿ ಖಾತಾ ಪರಿವರ್ತನೆಗೆ ವಿಧಿಸಬೇಕಾಗಿರುವಂತಹ ಒಂದು ಶುಲ್ಕ ಏನಿದೆಯಲ್ಲ, ಈಗಿನ ಮಟ್ಟಿಗೆ ಭಾರಿ ಒಂದು ದೊಡ್ಡ ಪ್ರಮಾಣದಲ್ಲಿದೆ. ಇದು ಸಣ್ಣ ಆಸ್ತಿದಾರರಿಗೆ ಭಾರಿ ಪ್ರಮಾಣದಲ್ಲಿ ಒಂದು ರೀತಿ ಪರದಾಡುವಂತದ್ದಾಗಿದೆ, ಹೌದಾ? ಇದು ಇಷ್ಟೇ ಇಲ್ಲದೆ ಬೆಂಗಳೂರಿನ ಎಲ್ಲ ಆಸ್ತಿ ಖರೀದಿದಾರರಿಗೂ ಏನು ಇಲ್ಲಿವರೆಗೂ ಈ ಖಾತೆಯ ಒಂದು ಸೌಲಭ್ಯವನ್ನ ಸಿಕ್ಕಿಲ್ಲ. ಇದೇ ರೀತಿಯ ಈ ಒಂದು ಸಮಸ್ಯೆಗಳನ್ನ ಇರುವಾಗಲೇ ಬಿ ಖಾತಾ ಪರಿವರ್ತನೆಗೂ ಈ ಖಾತಾ ಕಡ್ಡಾಯ ಮಾಡುವುದರಿಂದ ಪ್ರಾರಂಭಿಕ ಹಿನ್ನಡೆ ಆಗುವಂತ ಒಂದು ಸಾಧ್ಯತೆಗಳಿದ್ದಾವೆ. ಎಲ್ಲರಿಗೂ ಕೂಡ ಒಂದು ನೆನಪಿರಲಿ. ಏನೇ ಡೌಟ್ ಇದ್ರೂ ಕಮೆಂಟ್ ಹಾಕ್ರಿ ನನಗೆ. ನನ್ನ ಈ ಒಂದು ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಡಿ.
ಮೊದಲ ಬಾರಿಗೆ ನನ್ನ ಈ ಒಂದು Geluve Namma Guri ಯೂಟ್ಯೂಬ್ ಚಾನಲ್ನ ಯಾರಾದರೂ ನೋಡ್ತಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಎಲ್ಲ ಹೊಸ ಮಾಹಿತಿಗಳು ಮತ್ತು ಯೋಜನೆಗಳಿಗಾಗಿ ಈ ಒಂದು Geluve Namma Guri ಚಾನಲ್ಗೆ ಬೆಂಬಲಿಸ್ರಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.